ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಪತ್ರಿಕಾ ಮಾಧ್ಯಮದವರಿಗೆ ಅಲಂಪುರ್ಪೇಟ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಾ ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಅಲಂಪುರ್ಪೇಟೆಯ ಎಲ್ಲ ಯುವಕರು ಪಾಲ್ಗೊಂಡಿದ್ದಾರೆ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಾಳೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಪ್ರಥಮ ಬಾರಿಗೆ ಇಲ್ಕಲ್ ನಗರದಲ್ಲಿ ರಾಜ್ಯ ಮಟ್ಟದ ಓಪನ್ ಟೆನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಇವರ ಒಂದು ನೂರ ಐವತ್ತಾರನೇ ಉರುಷ ಅಂಗವಾಗಿ ಈ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ ನಾಳೆ ಬೆಳಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಈ ಟೂರ್ನಿಯನ್ನು ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಅಭಿವೃದ್ಧಿ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು ಈ ಟೂರ್ನಿಗೆ ಚಾಲನೆ ನೀಡಲಿದ್ದಾರೆ ಈ ಟೂರ್ನಿಗೆ ಪ್ರಥಮ ಬಹುಮಾನವನ್ನು ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರವರು ಕೊಡೆ ಮಾಡಿದ್ದಾರೆ ಪ್ರಥಮ ಬಹುಮಾನದ ಮೊತ್ತ ಒಂದು ಲಕ್ಷ ರೂಪಾಯಿ ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿ ಈ ಪ್ರದ ಪ್ರೈಜನ್ನು ಕೊಡುಗೆ ಕೊಡೆ ಮಾಡಿದ್ದಂಥ ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ಓಣಿಯ ಯುವ ನಾಯಕರಾದಂಥ ಶ್ರೀಯುತ ಪ್ರವೀಣ್ ಹೂಲ್ಗೇರಿ ಅರ್ಬನ್ ಬ್ಯಾಂಕ್ ನಿರ್ದೇಶಕರು ಇಲ್ಕಲ್ ಅದೇ ರೀತಿ ಈ ಟೂರ್ನಿಗೆ ಟ್ರೋಫಿಗಳನ್ನು ಕೊಡೆ ಮಾಡಿರುವಂಥ ಇನ್ನೋರ್ವ ಯುವ ನಾಯಕರಾದಂಥ ಶ್ರೀಯುತ ವೆಂಕಟೇಶ್ ಬಂಡಿಯವರು ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಇಲ್ಕಲ್ ನಗರದ ಎಲ್ಲ ಮಹಾಜನತೆಗೆ ಕರೆಯನ್ನು ಕೊಡ್ತೇನೆ ಒಂದು ಒಳ್ಳೆಯ ಟೂರ್ನಮೆಂಟ್ ಪ್ರಥಮ ಬಾರಿಗೆ ಇಲ್ಕಲ್ನಲ್ಲಿ ಆಯೋಜನೆ ಮಾಡಿದ್ದಾರೆ ಅದು ಇಲ್ಕಲ್ ಅಲಂಪುರ್ ಪೇಟೆಯ ಯುವ ಯುವ ಮಿತ್ರರು ಆದ ಕಾರಣ ತಾವೆಲ್ಲರೂ ಈ ಟೂರ್ನಿಗೆ ಬಂದು ಒಳ್ಳೆಯ ಆಟಗಾರರು ಈ ಟೂರ್ನಮೆಂಟ್ಗೆ ಆಗಮಿಸುತ್ತಿದ್ದಾರೆ ಅಂತರಾಜ್ಯ ಅಂತಾರಾಷ್ಟ್ರ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರದರ್ಶನವನ್ನು ನೀಡಿರುವಂಥ ಆಟಗಾರರು ಈ ಟೂರ್ನಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಆದ ಕಾರಣ ಇಲ್ಕಲ್ ನಗರದ ಎಲ್ಲ ಕ್ರೀಡಾ ಪ್ರೇಮಿಗಳು ಅಭಿಮಾನಿಗಳು ಈ ಒಂದು ಟೂರ್ನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಟೂರ್ನಮೆಂಟನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಯೇ ಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಈ ಟೂರ್ನಮೆಂಟಲ್ಲಿ ಸುಮಾರು ಅರುವತ್ತು ತಂಡಗಳು ಭಾಗವಹಿಸಿದ್ದಾವೆ ನಲವತ್ತು ಈ ಟೂರ್ನಮೆಂಟಲ್ಲಿ ಬಿಜಾಪುರ ತಂಡ ಇದೆ ಅದೇ ರೀತಿ ಗಂಗಾವತಿ ತಂಡ ಇದೆ ಹೊಸಪೇಟೆ ತಂಡ ಇದೆ ಅದೇ ರೀತಿ ಕೊಪ್ಪಳ ಇದೆ ಮಾನ್ವಿ ಹಾಗೂ ಬಾಗಲಕೋಟೆ ಮತ್ತು ಬೆಳಗಾಂ ಅನೇಕ ದಿಗ್ಗಜ ಆಟಗಾರರನ್ನು ಹೊಂದಿರುವಂಥ ತಂಡಗಳು ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ ಅಲಂಪುರ್ಪೇಟ್ ಅಸೋಸಿಯೇಷನ್ ಕ್ರಿಕೆಟ್ ಕ್ಲಬ್ ನಂತರ ನಮ್ಮ ಹಾಟ್ಲಿ ವೆಲ್ಕಮ್ ನಾವು ಫಸ್ಟ್ ಟೈಮ್ ಓಪನ್ ಟೂರ್ನಮೆಂಟ್ ಆಡ್ಸತ್ತೀವಿ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅದಕ್ಕೆ ಸಕ್ಸಸ್ ಗಳಿಸಿ ಶಾಸಕರಾದಂಥ ವಿಜಯಾನಂದ ಎಸ್ ನಮ್ಮ ಕ್ರೀಡಾಪಟುಗಳಿಗೆ ಸದಾ ಬೆನ್ನಲ್ಲವಾಗಿ ನಿಂತಿರ್ತಾರೆ ಆದವರೆಗೂ ನಮ್ಮ ಕಮ್ಯೂಟಿ ವತಿಯಿಂದ ಕಲ್ಚರ್ ಅಸೋಷಿಯೇಷನ್ದಿಂದ ಋತ್ಪುತವಾದ ಹೇಳ್ತೇನೆ ಅಸ್ಲಾಂ ವಲೈಕುಮ್ ವರಹಮತುಲ್ಲಾ ಇಬ್ಬರಕಾತು ಅದರ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಉರುಸಿನ ಒಂದು ನೂರ ಐವತ್ತಾರನೇ ಉರುಸಿನ ಅಂಗವಾಗಿ ಓಪನ್ ಟೂರ್ನಮೆಂಟ್ ರಾಜ್ಯ ಮಟ್ಟದ ಏರ್ಪಡಿಸಲಾಗಿದೆ ಕಾರಣ ಈ ಓಪ ಇಟಿ ಓಪನ್ ಟೂರ್ನಮೆಂಟಿಗೆ ಬೇರೆ ರಾಜ್ಯಗಳಿಂದ ಕ್ರೀಡಾಪಟುವನ್ನು ಆಗಮಿಸ್ತಿದ್ದಾರೆ ಕರ್ನಾಟಕ ಅಲಿ ಮಹಾರಾಷ್ಟ್ರ ಆಗಲಿ ತಮಿಳುನಾಡು ಆಂಧ್ರ ಪ್ರತಿಯೊಂದು ರಾಜ್ಯದಿಂದ ಈ ಟೂರ್ನಮೆಂಟಿಗೆ ಕ್ರೀಡಾಪಟು ಆಗಮಿಸ್ತಿದ್ದಾರೆ ಸಾವು ಇಲ್ಕಲ್ ನಗರದ ಇದು ಹೆಮ್ಮೆಯ ಟೂರ್ನಮೆಂಟ್ ಇಲ್ ಹಜರತ್ ಸೈಯದ್ ಶಾ ಟ್ರೋಫಿ ಅಂದರೆ ಒಂದು ಥರ ಇಲ್ಕಲ್ಲಿನ ವರ್ಲ್ಡ್ ಕಪ್ ಇದ್ದಂಗೆ ಸಾ ಆದ ಕಾರಣ ತಾವು ಎಲ್ಲ ಕ್ರೀಡಾಪಟು ಹಾಗೂ ಕ್ರೀಡಾ ಅಭಿಮಾನಿಗಳು ಹಾಗ ಕ್ರೀಡಾ ಸ್ಪಾನ್ಸರ್ಸ್ಗಳು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಈ ಟೂರ್ನಾಮೆಂಟನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ